ತನುವಿನಲ್ಲಿ ಮಾಡಲಿಲ್ಲವೇ ತಪವನ್ನು ಮಾಡಲಿಲ್ಲವೇ.
ಬರಲ್ರಿ,
ತಕ್ಕ ವನಪ ಶಬ್ದ ಹೊಡೆದಿದಾತ ವನಗ ಮಂದ
ಬರಕಿಲ್ಲ, ಬರಲ್ರಿ. ಹೋಗ.
ಮಂದ ಇನಿತು ಇನಿತು ವಚನದಲ್ಲಿ ಮಾಡಲಿಲ್ಲವೇ ತಪವನ್ನು ಮಾಡಲಿಲ್ಲವೇ. ಚೆನ್ನಿವೇಕ ಆತ್ಮವಿದ್ಯಾ ದಮೆದಯಾವಿ ರಕ್ತಿಯೋಗ ಶ್ರೀವಿವೇಕ ಚಂದ್ರೋಲಿಂಗ ಮಮತು ತೋರೆ ಸುಮನದಲ್ಲಿ ಮಾಡಲಿಲ್ಲವೇ ತಪವನ್ನು ಮಾಡಲಿಲ್ಲವೇ ತಪವ ಮಾಡಲಿಲ್ಲವೇ.
ಮೈಕಿನ ಸೌಂಡ್ ಇಡ್ರಿ ಮ್ಯಾಲಿಂದ ಕಮ್ಮದ್ರ ಬುಂಗಾದ ಮ್ಯಾಲಿಂದ ಬುಂಗ ಕಮ್ಮದ್ರ ಬಾಳ್ರಿ ಇಲ್ಲ ಕಮ್ಮದ್ರ ಇನ್ನು ಸ್ವಲ್ಪ ಐತ್ರಿ. ಬುಂಗಾದ ಮ್ಯಾಲಿಂದ ರಡ್ಡೆ ರೀ ಐತ್ರಿ. ಹಲೋ ರೀ.
ಹಾಂ.
ಐತ್ರಿ.
ಗುರುವೇ ಬಸವ ಪ್ರಭುವೇ ಗತಿ. ಆ ಆ, ಬಲಗೊಂಬೆನು ಭವರೋಗ ವೈದ್ಯನ ಕುಲಕೋಟಿ ಪಾವನ ಮಾತನ ಹಲವು ಬಗೆಯಲ್ಲಿ ಮಾಡುವೆನು ಸಹಸ್ರ ಮಹಿಮಗಳ.
ಇಲ್ಲ ನೋಡೋಣ.
ಜಲನು ಬಾಳಂತು ನೆಲೆಸಿದ ನೆಲನು ಪುರುಷದಿ ಸೋಂಕಿ ಬೆಳೆಸಿದ ಗೆಲುವೆ ಭವಸಾಗರದಿ ಬಸವನ ಆದನ್ನ ಗುರುವೇ. ಶ್ರೀಮತ್ ಸಜ್ಜನ ಶುದ್ಧ ಶಿವಾಚಾರ ಸಂಪನ್ನ ಗುರುಕಲ ಜಾತ ಅಶ್ವನಾಮ ಆರೂಢ ಮಠ ಐಕ್ಯಸ್ಥಲ ಶೂನ್ಯ ಸಿಂಹಾಸನ ಛತ್ರ ಶಿಲಾಪುರದ ಅರಸು ಕೊಡೇಕಲ್ಲ ಬಸವೇಶ್ವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಬಸವೇಶ್ವರರ ವರಪುತ್ರರಾದಂಥ ಶ್ರೀ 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 ಪರಮಪೂಜ್ಯ ಬಸವರಾಜಯ್ಯ ಮುತ್ತಯ್ಯನವರನ್ನು ನಂದ್ಯಾಲ ಪಿಯು ಗ್ರಾಮದಲ್ಲಿ ಈ ಕೊಡೇಕಲ್ ಬಸವೇಶ್ವರ ದೇವಸ್ಥಾನದ ಆಳ್ವಿಕೆಯನ್ನು ಆಳಿದಂಥ ಒಡೆಯರಾದಂಥ ತ್ರಿಮೂರ್ತಿಗಳನ್ನು ಕೂಡ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಈ ನಂದಿ ಆಗಮ ಪುರಾಣದ ಕರ್ತು ನಂದೀಶ ಆತನನ್ನು ಸ್ಮರಿಸಿಕೊಂಡು ಕಾವ್ಯಕರ್ತರಾದಂಥ ಕೃಷ್ಣಗತ್ ಮುತ್ಯರನ್ನು ಕೂಡ ಸ್ಮರಿಸಿಕೊಂಡು ಎಲ್ಲ ದೇವಾದಿ ದೇವತೆಗಳನ್ನು ದೇವತೆಗಳನ್ನು ಕೂಡ ಹೃದಯವಂದರಲ್ಲಿ ಸ್ಮರಿಸಿಕೊಂಡು ನಮ್ಮ ನಿಮ್ಮೆಲ್ಲರಿಗೂ ಇದೇ ಗ್ರಾಮದಲ್ಲಿ ಜನನಾಗಿ ಪುಣ್ಯಭೂಮಿ ಇದು. ನೋಡಿ, ಇವತ್ತ ಗುರುವಿನ ಹುಡುಕ್ಯಾಡ್ಕೊಂತ ಗುರು ಹುಟ್ಟಿದ ಜಾಗಕ್ಕೆ ಬಂದಿದ್ರು ಬಂದಿದ್ರಲ್ಲ. ಗುರುವಿನ ಕರ್ತ ಶಕ್ತಿ ಅಂತದೈತಿ. ಎಷ್ಟೋ ಎರಡ್ನೂರು ವರ್ಷದಿಂದ ಹೋದವರು ಈ ಭೂಮಿ ಬಿಟ್ಟು ಇದೇ ಭೂಮಿಯಲ್ಲಿನೇ ಯಾರ್ಯಾವ ಜನ್ಮ ತಾಳ್ಯಾರ. ಜನ್ಮ ತಾಳಿ ಹೋಗಿ ಎರಡ್ನೂರು ವರ್ಷ ಸನೇಕ ಬಂದು ಇದೇ ಊರಾಗ ಮಹಾತ್ಮರು ಹುಟ್ಟ್ಯಾರ.
ಮ್ಯಾಲಿಂದ ಕೇಳಲಾಗ್ಯದ.
ಮಹಾತ್ಮ ಸ್ಥಾನ ನಾವು ನೋಡಬೇಕು, ಆ ಜಾಗ ಹೇಗದ
ಚಾಲೂ ಐತ್ರಿ.
ಸೌಂಡ್ ಕಡಿಮೆ ಆಗ್ತದೆ.
ಏ ಬರೋಬ್ಬರಿ.
ಯಾಕೆ ಕಡಿಮೆ ಭಾಳ ಆಗ್ಯದ.
ಅಂತೇಳಿ ಹ್ಯಾಂಗ ಬಂದಿದ್ರಲ್ಲ ಇವತ್ತ ಎಲ್ಲರೂ ಗುರುವಿನ ಸಲಾಗಿ ಮೂರು ಗಾಡಿ ಮಾಡ್ಕೊಂಡು ಭಜನಾ ಸಂಗಟ ಗುರುನಾಮ ಸ್ತುತಿ ಮಾಡ್ಕೊಂತಾನೆ ಬಂದು ಆ ಗುರುನಾಥ ಹುಟ್ಟಿದಂಥ ಪುಣ್ಯಭೂಮಿ ನೋಡಿದ್ರು.
ಹಾಂ. ಹಾಂ, ಈಗ ಹೇಳ್ರಿ.
ಈ ಪುಣ್ಯಭೂಮಿಯಲ್ಲಿ ಪೂಜ್ಯರು, ನಿಮ್ಮ ಪೂಜ್ಯರು ಬಂದವರಿಗೆಲ್ಲ ತೃಪ್ತಿಪಡಿಸಿದರು. ಎಷ್ಟು ಆನಂದದಿಂದ ಮಾಡಿದವರು ಅವ್ರ ಮನಸ್ಸು ಹೆಂಗೈತಿ? ಮಲ್ಲಿಗೆ ಹೂ ಇದ್ದಂಗೆ ಐತಿ. ಮಲ್ಲಿಗೆ ಎಷ್ಟು ಮೃದು ಇರ್ತದಲ್ಲ, ಪೂಜ್ಯರ ನಿಮ್ಮ ಪೂಜ್ಯರ ಮನಸ್ಸು ಅಷ್ಟು ಮೃದು ಐತಿ. ಹಂಗ ಆ ಮೃದು ಮನಸ್ಸಿನಿಂದ ಬಂದಂಥ ಎಲ್ಲ ಪೂಜ್ಯರಿಗೂ, ಅವ್ರ ಹಿಂದೆ ಬಂದಂಥ ಶಿಷ್ಯರಿಗೂ ಕೂಡ ಅವರು ಪ್ರಸಾದವನ್ನು ಬಡಿಸಿದ್ರು. ಪ್ರಸಾದ ತಯಾರು ಮಾಡಿದ ಯಾರು? ಈ ಪುಣ್ಯ ಭೂಮಿಯಲ್ಲಿ ಹುಟ್ಟಿದವರು ನೀವೇ. ತಾಯಂದಿರು, ಅಣ್ಣ ತಮ್ಮಂದಿರು ಎಲ್ಲರೂ ಪ್ರೀತಿಯಿಂದ ಗುರುವಿನ ಅಂತಃಕರಣದಿಂದ ಗುರುವಿಗೆ ಎರಡು ಬೈಲಾರ್ದ ಇಪ್ಪ ಗುರುನಾಥರು ಹೇಳ್ಯಾರಪ್ಪ, ಯಾರೋ ಬರ್ತಾರಂತ, ನಾ ಮಾಡ್ಬೇಕು ನೀ ಮಾಡ್ಬೇಕಂತೇಳಿ ಎಲ್ಲ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ಕೂಡಿ ಬಂದು ಮಾಡಿಲ್ಲ. ಅಂತ ಇದು ಪುಣ್ಯ ಭೂಮಿ ಇದು. ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಮರ್ಪಿಸಿ ತಮ್ಮಂದಿರಲ್ಲಿ, ಮಾಧ್ಯಮ ಮಿತ್ರರಲ್ಲಿ, ನಿರೂಪಣೆಕಾರರಲ್ಲಿ, ತಾಯಂದಿರಲ್ಲಿ, ಅಕ್ಕ ತಂಗಿಯರಲ್ಲಿ ಮತ್ತು ಮಕ್ಕಳಲ್ಲಿ ಎಲ್ಲರಲ್ಲಿ ನಾವು ಶರಣು ಶರಣಾರ್ಥಿಗಳು ಹೇಳುತ್ತಾ ಈ ರತ್ನ ಬಲಗೊಂಬೆನು ಭವರೋಗ ವೈದ್ಯನ ಕುಲಕೋಟಿ ಪಾವನವ ಮಾಪನ ಹಲವು ಬಗೆಯಲ್ಲಿ ಸ್ತುತಿಯ ಮಾಡುವೆನು ಸಹಸ್ರಮಯ ಮಗವ. ನೋಡಪ್ಪ, ಎಂತ ನೋಡ್ತಾನ ಪಾವನ ಮಾಡಿದಂತ ಹದಿನಾಲ್ಕು ಲೋಕವನ್ನೇ ತನ್ನ ಹೃದಯದಲ್ಲಿಟ್ಟು ಆಳುವಂತ ಒಡೆಯನಾದಂತ ಹೇಗೆ ಜಲನು ಪಾದವನ್ನು ಬೆಳೆಸಿದಿ, ನೆಲನು ಪರುಷವ ಸೋಂಕಿ ಬೆಳೆಸಿದಿ, ಗೆಲುವೇ ಭವಸಾಗರದಿ ಬಸವನ ಪಾದದಲ್ಲಿ ಅಂತ ಎಲ್ಲ ಜಲವನ್ನೇ ನಿನ್ನ ಪಾದದಲ್ಲಿ ನಿಲ್ಲಿಸಿದಂತ ಪರವಸ್ತು ನೀನು, ಎಲ್ಲರನ್ನೂ ಕಾಪಾಡಿದಂತ ಪರವಸ್ತು. ಆ ಶಕ್ತಿ ನಿನ್ನ ಬಳಿ ಐತಿಪ್ಪ. ಆ ಶಕ್ತಿ ಇದ್ದಲ್ಲಿನೇ ಇಷ್ಟೆಲ್ಲ ಕಾರ್ಯ ನಡೀತಪ್ಪ ಅಂತೇಳಿ ಆ ಕಾವ್ಯಕರ್ತರಂತ ಸಂಘ ಅನುಭವ ಅನುಭವವನ್ನೇ ನಾದ, ಬಿಂದು, ಮಂತ್ರ ಇವುಗಳ ಅನುಸಂಧಾನ ಪರ್ಯಾವಸನಗೊಳ್ಳುತ್ತದೆ. ಅಲ್ಲಿ ಮೂರು ಅಳವಡಿರ್ತದೆ: ನಾದ, ಬಿಂದು, ಕಲಾ. ಜಗತ್ತಿ ಅದೆಲ್ಲನೂ ಅನುಭವಕ್ಕೆ ಬರ್ತದೆ. ಬಸವಣ್ಣನವರು ಹೇಳುತ್ತಾರೆ. ಅದು ಶತಪತ್ರ ಕಮಲ ಆ ಕರ್ಣಿಕೆಯ ಮಧ್ಯದಲ್ಲಿರುವುದು ಬೆಳಗು. ಅದನ್ನ ಬೆಳಗು ಹೇಳಪ್ಪ ಅಂದ್ರೆ ಮಧ್ಯದಲ್ಲಿರ್ತದೆ. ಅಂತರಾತ್ಮ, ಪ್ರಾಣಾತ್ಮ, ಪರಮಾತ್ಮನಲ್ಲಿ ನಾವು ನಿಂತು ನಿಲಾರ್ತಾಗ ಆ ಮೇಳ ಬೆಳಕು ಕಾಣ್ತದಂತ ಮಹಾತ್ಮರು.
ಹಂಗ ಏನು ಕಾಣುತ್ತಾನೆಯೋ ಎಂಬುದನ್ನು ಇಲ್ಲಿ ಮಹಾತ್ಮರು ಹೇಳಿದ್ದಾರೆ. ಅದರಂತೆ ತನುತ್ರಯಗಳಿಗೆ ಮಾತ್ರ, ಈ ತನುತ್ರಯಗಳಿಗೆ ಮಾತ್ರ ಪರಮಾಶ್ರಯ ಸ್ಥಾನ, ಕೂಟಸ್ಥಾನ. ತನುತ್ರಯ, ತನು ಅಂತಂದ್ರೆ ಶರೀರ. ಚತುಸ್ಥಲ ಬ್ರಹ್ಮದಲ್ಲಿ ವೈರಾಗ್ಯ ಮೂರ್ತಿ ಯಾರು? ಚನ್ನ ಬಸವಣ್ಣ. ಆರು ಸ್ಥಳ ಏನದವರ ಭಕ್ತ, ಮಹೇಶ್ವರ, ಪ್ರಸಾದಿ, ಪ್ರಾಣಲಿಂಗ, ಶರಣ, ಐಕ್ಯ. ಈ ಆರು ಷಟುಸ್ಥಲಕ್ಕೆ ವೈರಾಗ್ಯ ಮೂರ್ತಿ ಯಾರು? ಚನ್ನ ಬಸವಣ್ಣ. ಬಸವಣ್ಣನ ಪಣತಿಯಲ್ಲಿ ತೈಲ, ಇದು ಪೃಥ್ವಿಯೆಂದು ಪಣತಿ. ಇದರಲ್ಲಿ ಎಣ್ಣೆ ಯಾವದಪ್ಪ ಅಂತಂದ್ರೆ ಚನ್ನ ಬಸವಣ್ಣ ಇದ್ದಂಗ ತೈಲ ಅದು ಎಣ್ಣೆ. ಪೃಥ್ವಿ ಇದ್ದಂಗ ಬಸವಣ್ಣ ಅಷ್ಟು ಸಮಾಧಾನ. ಪೃಥ್ವಿಗೆ ಎಷ್ಟು ಸಮಾಧಾನ ಐತಿಲ್ಲ. ಎಲ್ಲ ಧರ್ಮ ಧರ್ಮಗಳು ಏನೇನೋ ಮಾಡ್ತೀವಿ ಪೃಥ್ವಿ ಮೇಲೆ, ಇಲ್ಲ ಹಂಗ ಆ ಪೃಥ್ವಿ ಎಂಬ ಪಣತಿಯಲ್ಲಿ ಎಣ್ಣೆಯಾಗಿ ಬಂದವ ಚನ್ನ ಬಸವಣ್ಣ. ಪ್ರಭುದೇವರು ಜ್ಯೋತಿಯಾಗಿ ಬೆಳಗಿರು ನೋಡ. ನೋಡ, ಇವರಿಬ್ಬರ ಮಧ್ಯದಲ್ಲಿ ಬಸವಣ್ಣ ಪೃಥ್ವಿಗೆ ಅಧಿಪತಿಯಾಗಿ ಪಣತಿಯಾದ ಜಗತ್ತಕ್ಕ. ಅದೇ ಪಣತಿಯಲ್ಲೇ ಚನ್ನ ಬಸವಣ್ಣ ಎಣ್ಣೆಯಾಗಿ ಬಂದ. ಆ ಪಣತಿ ಎಣ್ಣಿಗೆ ಬೆಳಕು ಯಾರಪ್ಪ ಅಂತಂದ್ರೆ ಗುರು ಆದಂತ ಪ್ರಭುದೇವರು. ಅಂತ ಮಹಾವಾಕ್ಯಗಳು ಅದಾವಪ್ಪ. ಇವನು ಎಡೆ ಬೀಳದನೆ ನಾವು ಅವ್ರು ಏನು ಹೇಳ್ಯಾರ ಮಹಾತ್ಮರು ಅದರಂತೆ ನಾವು ನಡೆದದ್ದೇ ಸ್ವಲ್ಪ ಸ್ವಲ್ಪ. ನಾವು ಪೂರಾ ಜ್ಞಾನಿ ಆಗುವುದು ಬೇಕಾಗಿಲ್ಲ, ನಾವು ದೇವರಾಗುವುದು ಬೇಕಾಗಿಲ್ಲ. ನಾವು ಮಾನವರು, ಪ್ರಪಂಚಿಕರು, ಆಸೆಕಾರರು. ಆಸೆಕ್ಕಾಗಿ ಭೂಮಿ ಬಂದವರು ನಾವು. ಬೇಕು ಆಸೆ, ಅತಿ ಆಸೆ ಇರಬಾರ್ದು, ದುರಾಸೆ ಇರಬಾರ್ದು. ಭಗವಂತ ಈ ಭೂಮಿ ತಂದಿದೀಪ, ನಮ್ಮನ್ನ, ನಮ್ಮ ಹೆಂಡರನ್ನ, ಮಕ್ಕಳನ್ನ, ನಮ್ಮ ಬಂಧು ಬಳಗ ಎಲ್ಲ ಸಂತೋಷದಿಂದ ಕಾಪಾಡಿ ಮತ್ತೆ ನಿನ್ನ ಸ್ಥಾನಕ್ಕೆ ಕರ್ಕೊಂಡು ಹೋಗಪ್ಪ ಅಂತ ಅಷ್ಟಕ್ಕಾಗಿ ಬೇಡಿಕೊಳ್ಳೋದು. ಇನ್ನಿಷ್ಟು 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 ಅಂತಂತಂದ್ರೆ ಮೊನ್ನೆ ಆಮೇಲೆ ಗುಹೆಯೊಳಗ ಬಂಗಾರ ನಾಣ್ಯ ರತ್ನಗಳು ಹುಡುಕಾಡ್ದಂಗೆ ಆಗ್ತದೆ. ಹಂಗ ಇಲ್ಲಿ ಚನ್ನ ಬಸವಣ್ಣ ಹೇಳ್ತಾನೆ ನೋಡು. ಇದು ಜನಪದ ನುಡಿ ಹೇಳಿದ್ರಿ ಇದನ್ನ. ಇಲ್ಲಿ ಮುಂದೆ ಚನ್ನ ಬಸವಣ್ಣ ಹೇಳ್ತಾನ ಏನಂತ, ಒಂದಿಂಗೆ ಬಂದಾತನಲ್ಲ. ಮಹಾತ್ಮರು ಹೊನ್ನಬೇಕಂತ ಈ ಭೂಮಿ ಬಂದಿಲ್ಲವರು. ಹೆಣ್ಣಿಂಗೆ ಬಂದಾತನಲ್ಲ. ಹೆಣ್ಣು ಬೇಕಪ್ಪ, ನಾವು ಆ ಹೆಣ್ಣು ತಗೊಂಡು ಪ್ರಪಂಚ ಮಾಡಿ ಪ್ರಪಂಚದ ಮಕ್ಕಳ ಸಂಸಾರ ಮಾಡ್ಬೇಕಂತ ಬಂದ.
ಅಲ್ಲ, ಹಸನಕ್ಕೆ ಬಂದಾತನಲ್ಲ, ವ್ಯಸನಕ್ಕೆ ಬಂದಾತನಲ್ಲ, ಕೂಡಲ ಚೆನ್ನ ಸಂಗಯ್ಯ. ಹಾಗೆ ಭಕ್ತಿಯ ಪಥವ ತೋರ ಬಂದನಯ್ಯ ನಮ್ಮ ಬಸವಣ್ಣ. ಎಷ್ಟು ಚಂದ ಹೇಳ್ಯಾರ. ಭಕ್ತಿ ಬೀಜ ಬಿತ್ತಾಕನೆ ಈ ಭೂಮಿಗೆ ಬಂದಾರವರು. ಭೂಮಿಗೆ ಬಂದು ಹೆಗಲ ಕೊಟ್ಟು ಉತ್ತಿ ಬಿತ್ತಿ ಬೆಳೆದಂತ ದವಸ ಧಾನ್ಯಗಳನ್ನೇ ತೆತ್ತೀಸು ಕೋಟಿ ದೇವಾದಿ ದೇವತೆಗಳಿಗೆ ತಾಯಂದ್ರು ಪ್ರಸಾದ ಮಾಡ್ತಾರೆ, ನೈವೇದ್ಯ ಮಾಡ್ತಾರೆ. ಯಾರದು? ಬಸವಣ್ಣ ತುಳಿದಂಥ ರಾಶಿ. ಹಿಂಗೆ ಇಂಥ ಮಹಾತ್ಮರು ಇವು ವಾಕ್ಯಗಳದಪ್ಪ. ಇದನ್ನು ಕೇಳಿ ನೀವು ಅದರಂತೆ ನಡೆದಿದ್ದಾದ್ರೆ ನಿಮ್ಮ ಜನ್ಮ ಸಾರ್ಥಕ ಆಗ್ತದಂತೇಳಿ ಕಾವ್ಯಕರ್ತರು ಇನ್ನು ಕಾವ್ಯ ಎಂಬುದು ಪ್ರಾರಂಭ ಮಾಡ್ತಾರ.
ಇತ್ತ ಬಸವರಾಜ ತಮ್ಮಯ ತುರ್ತು ವ್ಯವಹಾರ ಕೊಡುವೆಡೆ ಮುತ್ತು ಹವಳ ನೀಲಿ ರತ್ನ ಪಚ್ಚ ರತ್ನ ವ್ಯವಹಾರವು.
ಇತ್ತಲೇ ಬಸವರಾಜ ತನ್ನಯ ತುರ್ತು ವ್ಯವಹಾರ ಕೊಡುವ ಕೊಡುವೆಡೆ.
ತುರ್ತು ವ್ಯವಹಾರ.
ನಿನ್ನೆ ದಿನ ಮದುವೆ ಆಯ್ತು. ಲಿಂಗಣ್ಣ ಶೆಟ್ಟಿ ಸಂಗಾಜಮ್ಮನವ್ರ ಮಗಳಿಗಾಗಿ ಎಲ್ಲ ಮನೆ ತುಂಬಿಸುವಂತ ಕಾರ್ಯ ಮಾಡಿದರು. ಮನೆ ತುಂಬಿ ಶಿವಾದರು. ಆದಿಂದ ಸಂಸಾರ ಜಂಜಾಟದಾಗ ಬಿದ್ದ ಅಪ್ಪ ಬಸವಣ್ಣ ಮತ್ತ ಮರವಿಗೆ ಬಿದ್ದ. ಅಂತಿಂಥ ಶರಣರಿಗೆ ಮಹಾತ್ಮರಿಗೆ ಕೂಡ ಮರು ತಪ್ಪೇದ, ಒಮ್ಮೊಮ್ಮೆ ಮರು ತಪ್ಪೇದ. ಹಂಗ ಮರುವಿ ಬಿದ್ದು ಮುತ್ತು ರತ್ನ ಹವಳ ವಜ್ರ ವೈಡೂರ್ಯ ಈ ಸಂಪತ್ತಿನ ವ್ಯಾಮೋಹದಲ್ಲಿ ಬಿದ್ದ. ತಂದೆ ತಾಯಿ ಹೇಳಿದ ಮಲ್ಲೇಶೆಟ್ಟಿ ಲಿಂಗಾಜಮ್ಮನವರಿಗೆ, ಅಮ್ಮ ತಾಯೇ ಲಿಂಗಾಜಮ್ಮನೇ ಮಲ್ಲಿಶೆಟ್ಟಿಯವರೇ, ನಾನು ವ್ಯಾಪಾರ ಮಾಡ್ತೀನಪ್ಪ, ಉದ್ಯಮ ಮಾಡ್ತೇನೆ ಅಂತೇಳಿ ವ್ಯಾಪಾರ ಉದ್ಯಮ ಮಾಡ್ಲಾಕತ್ತಿದ. ಎಂತೆಂಥವು ಮುತ್ತು ಹವಳ ಪಚ್ಚರತ್ನ, ಅಲ್ಲಿಂದ ನಾಣ್ಯದ ಉಡುಗೊರೆಗಳು, ಮುದ್ರಿ ಹಾಕಿದ ತಂದಂಥ ವಸ್ತು ಒಡವೆಗಳು ಎಲ್ಲ ಆ ಗೀಡಿಕೆ ಎತ್ತಿನ ಮೇಲೆ ಬರ್ತಿದ್ದವಲ್ಲ ಸಾಮಾನು ತಂದು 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 ಮಳಿಗೆಯಲ್ಲಿ ಒಕ್ಕುತ್ತಿದ್ರು. ಒಕ್ಕಿದಾಗನೇ ಅಲ್ಲಿ ವ್ಯಾಪಾರನಂತೂ ಮಾಡುವಂತರಾಗಿದ್ದರು.
ಈ ಪರಿಯ ಉದ್ದಿಮೆಯ ಮಾಡುತ್ತಾ ವ್ಯಾಪಾರಗಳು ನಡೆಸುತ್ತಿರಲು ರೂಪು ತಪ್ಪಿಸಿ ಬಂದು ನಿಂತನು ಸಂಗಮೇಶ್ವರನು.
ರೂಪ ತಪ್ಪಿಸಿ ಬಂದು ನಿಂತನು ಸಂಗಮೇಶ್ವರನು. ಈ ಪ್ರಕಾರವಾಗಿ ವ್ಯಾಪಾರ ಮಾಡ್ಲಾಕತ್ತಿದ್ರು. ಮಾಡ್ಲಾಕತ್ತನ ಮತ್ತ ಪರಮಾ ಈಗ ಕತ್ತಲ್ದಾಗ ಈ ಪರಿಯಲ್ಲಿ ಕಾಣಕೊಡದೆ ಎಲ್ಲ ಸಂಗಮನಾಥ ಬೆಳಕ ಕೊಟ್ಟ, ಏನೇನೋ ಮಾಡಿದ, ಆದರೂ ಇಲ್ಲ.
ಅವಾಗ ತಪ್ಪಿಸಿದನು ಮನದ ಬೆಳಕು ಮಾಡಿದನು. ಅರು ಮಾಡಿದ, ಮನಸ್ಸಿನಾಗ ಅರು ಮಾಡಿದ, ಬಹಿರಂಗ ಬಿಟ್ಟ, ಬಹಿರಂಗ ಬೆಳಕನ ಮಾಡಿದ, ಕರ್ತನ ಮಾಡಿದ, ಜ್ಞಾನೋಪದೇಶನ ಹೇಳಿದ, ಏನೇನು ಹೇಳಿದ್ರು ಕೇಳಲಿಲ್ಲ. ಅಂತರಂಗಕ್ಕೆ ಹೋದ ಗುರುನಾಥ ಅಂತರಂಗಕ್ಕೆ ಹೋಗಿ ಅರು ಮಾಡ್ತಾನ. ಅರು ಮಾಡಿ ಹೇಳ್ತಾನೆ. ಏನ್ ಹೇಳ್ತಾನಪ್ಪ ಅಂತಂದ್ರ,
ಸುಟ್ಟ ಮಂಡಿಯ ಮೇಲೆ ಕಿರಿಚನೆ ಸುಟ್ಟೂರಿವಾನ ನನಸನಲಿ.
ಮೆಟ್ಟಿದ ಹಾವಿಗೆಯು ಪಾದದಿ ಕಮಲಲೋಚನವ. ಅವಾಗ ಅವ ಯಾವ ಆಕಾರದ ಬಂದನಪ್ಪ ಅಂತಂದ್ರೆ, ತಲೆ ಮೇಲೆ ಕಿರಿಜಡಿ ಬಿಟ್ಟಿದ್ದು ಮತ್ತು ಕಟ್ಟಿದ ಕಟಿಸೂತ್ರ ಕೈಪವು ಇಟ್ಟ ಸರ್ವಾಂಗದಲ್ಲಿ ಬಸಿತವು ಆರೂಢ ರೂಪಿನಲ್ಲಿ. ಈ ರೂಢದವರಲ್ಲವರು, ಆರೂಢ. ನಾವೆಲ್ಲ ಈ ರೂಢದಾಗಿದ್ದವರು, ಈ ಭೂಮಿ ಮೇಲಿದ್ದವರು. ಆರೂಢಪ್ಪ ಅಂತಂದ್ರೆ ಇದನ್ನ ಮೀರಿ ನಿಂತವ್ರು ಅವರು. ಇದನ್ನ ಮೀರಿ ನಿಂತವ್ರು ಅಂತ ಏನಪ್ಪ ಅಂತಂದ್ರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಈ ಆರು ಷಡ್ವರ್ಗಗಳನ್ನ ಅಳೆದು ಸನ್ಯಾಸಿ ಆಗಿರ್ತಾರೆ. ಸನ್ಯಾಸಿಯಾಗಿ ಆರು ಸ್ಥಿತಿಗೆ ಹೋಗಿರ್ತಾರೆ. ಇವತ್ತೇನು ಬಂದಿರಲ್ಲ ಅವರು ಆರು ಸ್ಥಿತಿಯವರು, ಸಿದ್ಧಾರೂಢರೆಂದು ಆವಾಗ ಬಂದು ಏನು ನಿಂತಿರಲ್ಲ, ನೀ ನಿಂತಂತ ಪೂರ್ವ ವೃತ್ತಾಂತ ನಾನು ತಿಳಿಸ್ತೀನಿ. ಅವಾಗ ನೀನು ನೀ ಏನ್ ಹಿಂದೆ ಏನೇನೇನೇನೇನೇನು ಇಲ್ಲ ಅಂತ ಒಂದು ನಿಂತಿಲ್ಲ ವೃತ್ತಾಂತ, ಅದನ್ನೆಲ್ಲ ನಾನು ತಿಳಿಸ್ತೇನೆಪ್ಪ. ಮಾನನಿದೆ ಬಸವರಾಜನೇ. ಗುರುನಾಥ ಹೆಂಗೆ ಎಲ್ಲರ ಮಾನ ಕಾಪಾಡಕ್ ಬಂದವ, ನಿಧಿಯನ್ನು ಸಂಪತ್ತು ಅಂತ ಸಂಪತ್ತು ಉಳ್ಳಂತ ಜ್ಞಾನ ಕಂಗಳ ತೆರೆದು ನೋಡು ಬಸವ. ಕಂಗಳ ಮರವಿ ಕಂಗಳಲ್ಲ, ಜ್ಞಾನ ಕಂಗಳ ತೆರೆದು ನೋಡಪ್ಪ. ಈ ನರರ ಸಂತಿಯ ಸಿರಿಯೊಳಗೆ ಸಿಲುಕಬಹುದೇ ಬಸವ? ಇದು ನಗರ ಸಂತಿ. ಇದು ನಿಮ್ಮ ನಿಮ್ಮಲ್ಲಿ ಬೆಳೆಯತ್ತ, ನಿಮ್ಮಲ್ಲಿ ಬೆಳೆಯತ್ತ, ನಮ್ಮ ಓಣ್ಯಾಗ ಆಯ್ತು, ನಿಮ್ಮ ಓಣ್ಯಾಗ ಆಗೋದಿಲ್ಲ. ಸರಿ, ಹೆಂಗೆ ನಾವು ಸಂತಿ ಮಾಡಕ್ ಬಂದಿಲ್ಲ, ಸಂತಿ ಮಾತ್ರ ಮಾತಾಡೋದು ಮಾತಾಡೋದಲ್ಲಪ್ಪ ಇದು. ನೀನ್ ಎದಕ್ಕೆ ಬಂದಿದ್ದಿ, ಏನ್ ಮಾಡಕತ್ತಿದಿ ಅಂತೇಳಿ ಆ ಶಿಷ್ಯನ ಕೇಳುವಂತಾಗ್ಯಾರ. ಕಾಣ್ತಿದ್ದ ಕಂಡ್ರೂ ಸಹಿತ ಅರಿವಾಗಿಲ್ಲ. ಅಲ್ಲಿ ಅವನ ಕೈಯಾಗ ಕಾರ್ಕೂನ್ ಯಾರಿದ್ರಪ್ಪ ಅಂತಂದ್ರ ಗಾಣಿಗರ ನಿಂಗಣ್ಣ ಬಸವಗೆ ಬುದ್ಧಿ ಕೊಡುತ್ತಿರಲು. ವ್ಯವಹಾರವನ್ನು ಬರೆಯುವಂತ ಕೆಲಸ ಗಾಂಧದ ಈ ಲೆಕ್ಕ ತಗೋ ಬಸವಣ್ಣ ಅಂತೇಳಿ ಹೇಳಕತ್ತಿದ್ದ.
ಜಾಣ ಲಿಂಗನ ಬರದು ತೊಳೆಯನೇ ಮೂರ್ಛೆ ಹೊಂದಿದನು. ನೋಡು. ಎಲ್ಲ ಅವ ಸಂಗಮನಾಥ ಬಸವಣ್ಣನಿಗೆ ಅರು ಮಾಡಾಕತ್ತಾನ. ತಗೋ ತಗೋ ಅಂತಂದ. ಅವಾಗಂತಾನ, ಇದು ನಮ್ಮಿಬ್ಬರು ಇದು ಬೈಲಿಗೆ ಬರ್ತದ ಇದು. ಆ ಗಾಣಿಗ ಲಿಂಗಣ್ಣನೇ ಮೂರ್ಛೆ ಹೋಗಂಗ ಮಾಡಿದಂತೆ ಗಾಣಿಗ ಲಿಂಗಣ್ಣ ಅಂತ ಬರೀಯಪ್ಪ ಅಂತ ಬರೆಸಿಬಿಟ್ಟು ಅದನ್ನ ಸ್ವಲ್ಪ ಕಾಟಾಗ್ಬಿಡಪ್ಪ ಅಂತ ಕಾಟ ಅಲ್ಲೇ ಮೂರ್ಛೆ ಹೋಗ್ಬಿಟ್ಟ ಗಾಣಿಗ ಲಿಂಗಣ್ಣ. ಮೂರ್ಛೆ ಹೋದಾಗನೇ ಅವಾಗ ಗುರುನಾಥ ಬಸವಣ್ಣವ್ರಿಗೆ ಏನ್ ಹೇಳ್ತಾನಪ್ಪ ಅಂತಂದ್ರ,
ನನ್ನ ಕುರುಹನು ಕಾಣಲಿಲ್ಲವು ನಿನ್ನ ಪೂರ್ವದ ವೃತ್ತ ಹೇಳನೆ.
ಮುಂದೆ ಸಕಲವತಾರದಲ್ಲೇ ನೀ ಬಂದ ಮಾರ್ಗವನ್ನು ಬಸವ ಇಲ್ಲ ಭೂಮಿ ಬಂದು ಆ ಎಲ್ಲ ಅವತಾರ ಸುದ್ದಿ ಹೇಳ್ತೀನಿಪ್ಪ. ಸನ್ನೆ ಎಂದಲಿ ತೋರಿ ಕೊಡುವೆನು ಭಿನ್ನ ಭಾವು ಆಗದಂದಲಿ. ನಿನ್ನ ಮನಸ್ಸಿನಾಗ ಭಿನ್ನ ಭಾವ ಮಾಡಿಕೊಳ್ಳಾರ ಸನ್ನೆಯಿಂದ ನಾನು ಹೇಳ್ತೀನಿ, ನೀನು ಏನೇನಾಗಿದೆ, ಇಲ್ಲಿ ಏನೇನಾಗಿ ಬಂದೀನಿ, ಚೆನ್ನಾಗಿ ನೀ ಮನಕ್ಕೆ ತಂದು ತಿಳಿಯುವುದು. ನಿನ್ನ ಮನಸ್ಸಿಗೆ ತಗೊಂಡು ತಿಳಿದು ನೋಡು ನೀನು, ನಾನು ಯಾರು ಬಂದೀನಿ, ಎದಕ್ಕೋಸ್ಕರವಾಗಿ ಬಂದೀನಿ, ಯಾತಕ್ಕೋಸ್ಕರವಾಗಿ ಬಂದೀನಿ, ಯಾರಿಗಾಗಿ ಬಂದೀನಿ ಕೇಳಪ್ಪ ಬಸವ ಅಂತೇಳಿ ಹೇಳುವಂತಾಗ್ಯಾರ.
ಪ್ರಥಮದಲ್ಲಿ ಓಂಕಾರ ರೂಪನು.